ಚಿರತೆ ಬರೋದು, ಇಲ್ಲಿರ್ತಕ್ಕಂಥ ದನ, ಕರು, ನಾಯಿ ಮತ್ತು ಕೋಳಿಯನ್ನ ಕೊಂಡೊಯ್ತಾ ಇರುವಂತದ್ದು ಎಲ್ಲವೂ ಕೂಡ ದಿನನಿತ್ಯ ನಡೀತಾ ಇದೆ. ಹಿಂದ್ಗಡೆಯ ಬಾಗಿಲಲ್ಲಿ ಕೈ ತೊಳೆಯಕ್ಕೆ ಅಂತ ಬಂದಾಗ ಹಿಂದ್ಗಡೆ ನಾಯಿ ಹೇಗೆ ನಿಂತಿರ್ತದೋ ಹಾಗೆ ಚಿರತೆ ನಿಂತಿತ್ತು.
ಇಂಚ ಪಾನ ಪೊಡಿಗೆ ಬುಕ್ಕೊದ್ದಾಯ್ತ ಅವು ಬಲಿತ.
ಯಾನ್ ಬಾಕಿಲ್ ದೆತ್ತ್ ತೂನಗ ಮುಲ್ಪಡ್ದು ಉಂದು ಮಲ್ತುದು ಪೋತುಂಡು ಕೋರ್ಲೆನ್ ರಾಪಾದ್. ಒಂಜಿ ಶೀಟ್ ಲೈಟ್ ಆಂಡಲ ಮುಲ್ಪ ಒಂಜಿ ಪಾಡ್ದ್ವೆರ್ಂಡ ಒಂಜಿ ಮಸ್ತ್ ಉಪಕಾರ ಇತ್ತು.
ಸವಣಾಲ್ ಗ್ರಾಮದ ಅನ್ಯಾಳಿ ಪಲ್ಕೆ ಮತ್ತು ಗುರಿಕಂಡ ಇಲ್ಲಿ ಚಿರತೆಯ ಹಾವಳಿ ಹೆಚ್ಚಾಗಿದೆ. ಚಿರತೆ ಬರೋದು, ಇಲ್ಲಿರ್ತಕ್ಕಂಥ ದನ, ಕರು, ನಾಯಿ ಮತ್ತು ಕೋಳಿಯನ್ನ ಕೊಂಡೊಯ್ತಾ ಇರುವಂತದ್ದು ಎಲ್ಲವೂ ಕೂಡ ದಿನನಿತ್ಯ ನಡೀತಾ ಇದೆ. ಇವತ್ತು ಇಲ್ಲಿ, ಮರುದಿವಸ ಮತ್ತೊಂದು ಮನೆಯಲ್ಲಿ, ಅದರ ನೆಕ್ಸ್ಟ್ ಡೇ ಮತ್ತೊಂದು ಮನೆಯಲ್ಲಿ ಅನ್ನುವಂಥದ್ದಿದೆ. ಈಗ ಇಲ್ಲಿ ಇರುವಂತಹ ಒಂದು ಮನೆಯ ಮುಂಭಾಗದಲ್ಲಿ, ಇಲ್ಲಿ ವೈಷ್ಣವಿ ಅನ್ನುವಂತಹ ಮನೆ ಇದೆ. ಈ ವೈಷ್ಣವಿ ಮನೆಯ ಮುಂಭಾಗದಲ್ಲಿ, ಆ ವೈಷ್ಣವಿ ಮನೆಗೆ ಈಗಾಗಲೇ ಒಂದು 5-6 ಬಾರಿ ಚಿರತೆ ದಾಳಿ ಮಾಡಿರುವಂತದ್ದು. ಇಲ್ಲಿರ್ತಕ್ಕಂಥ ಕೋಳಿಯನ್ನ, ಇಲ್ಲಿರ್ತಕ್ಕಂಥ ನಾಯಿಯನ್ನ ಮತ್ತು ಇಲ್ಲಿರ್ತಕ್ಕಂಥ ದನದ ಮೇಲೆಯೂ ಕೂಡ ಅಟ್ಯಾಕ್ ಮಾಡಿರುವಂತದ್ದು. ಆದ್ರಿಂದ ಇಲ್ಲೊಂದು ಬೋನ್ ಅನ್ನ ಇಡಲಾಗಿದೆ. ಬೋನ್ ಅನ್ನ ಇಟ್ಟಿದ್ದಾರೆ. ರಾತ್ರಿಯ ಹೊತ್ತು, ರಾತ್ರಿ ಸುಮಾರು 1 ಗಂಟೆಯಿಂದ 4 ಗಂಟೆಯ ಸುಮಾರಿಗೆ ಇಲ್ಲಿಗೆ ಚಿರತೆ ಬರ್ತದೆ ಅನ್ನುವಂಥ ಕಾರಣಕ್ಕಾಗಿ ಅರಣ್ಯ ಇಲಾಖೆಯವರು ಬೋನನ್ನು ಇಟ್ಟಿದ್ದಾರೆ. ಬೋನಿನ ಒಳಭಾಗದಲ್ಲಿ ಒಂದು ಕೋಳಿಯನ್ನ ಇಡಲಾಗಿದೆ. ನೋಡಿ, ನಾವೀಗ ತೋರಿಸ್ತೀವಿ. ಬೋನನ್ನ ಇಡಲಾಗಿದೆ, ಬೋನ್ನ ಒಳಭಾಗದಲ್ಲಿ ಕೋಳಿಯನ್ನ ಇಡಲಾಗಿದೆ. ಇದು ಆ ಚಿರತೆಯನ್ನ ಬೇಟೆಯಾಡ್ಲಿಕ್ಕೆ ಅರಣ್ಯ ಇಲಾಖೆಯವರು ಮಾಡಿರುವಂತ ಒಂದು ವಿಶೇಷವಾದಂತ ಪ್ರಯತ್ನ. ನೋಡಿ, ಹೀಗೆ ಇರ್ತದೆ. ಅಲ್ಲಿ ಒಂದು ವೇಳೆ ಈ ಕೋಳಿಯನ್ನ ಬೇಟೆಯಾಡ್ಲಿಕ್ಕೆ ಹೋದ್ರೆ ಇಲ್ಲಿರ್ತಕ್ಕಂಥ ಒಂದು ಇದಕ್ಕೆ ತಾಗಿ ಹೀಗೆ ಬೋನ್ ಬೀಳ್ತದೆ. ಈಗ ಚಿರತೆಯನ್ನ ಬೇಟೆ ಆಡ್ಬೋದು. ಹೇಗೆ ನೋಡಿ, ಇನ್ನೊಮ್ಮೆ ತೋರಿಸ್ತೇನೆ. ಎಸ್, ಈ ಹೀಗಿರ್ತದೆ. ಒಂದು ವೇಳೆ ಚಿರತೆ ಬಂದು ಒಳಭಾಗದಲ್ಲಿ ಅಟ್ಯಾಕ್ ಮಾಡಿದ್ರೆ ಬೋನ್ ಬೀಳ್ತದೆ. ಹೀಗೆ ಬೋನ್ ಬಿದ್ದು ಚಿರತೆ ಸಿಗ್ತದೆ ಅನ್ನುವಂತಹ ಒಂದು ಧೈರ್ಯದಲ್ಲಿ ಇಲ್ಲಿನವರಿದ್ದಾರೆ. ಇವತ್ತು ಬರ್ಬೋದು, ನಾಳೆ ಬರ್ಬೋದು ಅಂತ ಈ ಮನೆಯವರು ಕಾಯ್ತಾ ಇದ್ದಾರೆ. ಮತ್ತೊಂದು ಮನೆಯವರದ್ದು ಬಾರಿ ವಿಶೇಷ ಇದೆ ನೋಡಿ. ಇಲ್ಲಿ ಆ ಮನೆಯವರ ಸ್ಟೋರಿಯನ್ನು ನಮಗೆ ಹೇಳ್ತೀವಿ. ಇಲ್ಲಿ ದನ ಇದೆ, ಆನಂತರ ಕೋಳಿ ಇದೆ. ಈಗಾಗಲೇ ಬಹಳಷ್ಟು ಕೋಳಿ ಕಳ್ಕೊಂಡಿದ್ದಾರೆ, ಬಹಳಷ್ಟು ದನಕ್ಕೂ ಕೂಡ ಒಂದು ಅಟ್ಯಾಕ್ ಮಾಡಿದೆ. ಇಲ್ಲಿ ಪುಟ್ಟ ಕರು ಇದೆ ನೋಡಿ. ಈ ಕರುಗಳನ್ನೆಲ್ಲ ರಕ್ಷಣೆ ಮಾಡಬೇಕು ಅನ್ನುವಂತ ಕಾರಣಕ್ಕಾಗಿ ಇಲ್ಲಿ ಅವರು ಸ್ಥಳೀಯರು ಕೂಡ ಆತಂಕದಲ್ಲಿದ್ದಾರೆ. ಅದರ ಜೊತೆಗೆ ಇಲ್ಲಿ ಹೆಜ್ಜೆ ಗುರುತುಗಳು ಕೂಡ ಇದಾವೆ ಅನ್ನುವಂಥದ್ದು, ಹೆಜ್ಜೆ ಗುರುತು ಇದಾವೆ. ಇದರ ಮೇಲೆ, ಅಂದ್ರೆ ಈ ಒಂದು ಗೂಡಿನ ಮೇಲೆ ಅಟ್ಯಾಕ್ ಮಾಡಿರುವಂತದ್ದು ಕೂಡ ನಾವು ನಿಮಗೆ ತೋರಿಸ್ತೀವಿ ನೋಡಿ. ಇದೆಲ್ಲ ಚಿರತೆಯಿಂದ ಇಲ್ಲಿ ಅಟ್ಯಾಕ್ ಮಾಡಿರುವಂತದ್ದು, ಇಲ್ಲಿರ್ತಕ್ಕಂಥದ್ದನ್ನ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು, ಹೋಗಿರುವಂತದ್ದು ಎಲ್ಲವೂ ಕೂಡ ಇದೆ. ಅರಣ್ಯ ಅಧಿಕಾರಿಗಳಿಗೆ ನೋಡಿ, ಅಲ್ಲಿ ಚಿರತೆ ಅಟ್ಯಾಕ್ ಮಾಡುವ ಸಂದರ್ಭದಲ್ಲಿ ಆ ಚಿರತೆಯ ಉಗುರಿನ ಗುರುತು ನಿಮಗೆ ಕಾಣಿಸ್ತಾ ಇದೆ. ಹೆಜ್ಜೆ ಗುರುತು ಅಂತ ಏನ್ ಕರಿತೀವಿ ಅದು ಇಲ್ಲಿ ಕಾಣಿಸ್ತಾ ಇರುವಂತದ್ದು. ಅದನ್ನ ನಿಮಗೆ ಪಂಚೇಶ್ ಚಾರ್ಮಾಡಿ ಅವರು ತಮ್ಮ ದೃಶ್ಯದ ಮೂಲಕ ತೋರಿಸ್ತಾ ಇದ್ದಾರೆ.
ಇನ್ನೊಂದು ಕೋಳಿಯ ಗೂಡು, ಇದಕ್ಕೂ ಇದರ ಮೇಲೆಯೂ ಕೂಡ ಅಟ್ಯಾಕ್ ಮಾಡಿ ಇಲ್ಲಿರ್ತಕ್ಕಂಥ ಕೋಳಿಯನ್ನು ಕೂಡ ತೆಗೆದುಕೊಂಡು ಹೋಗಿರುವಂತದ್ದು ಇಲ್ಲಿಯ ಈ ಮನೆಯವರು ಹೇಳ್ತಾ ಇದ್ದಾರೆ. ನೋಡು, ಆ ಮನೆಯವರು ಮತ್ತು ಸ್ಥಳೀಯರು ಎಲ್ಲರನ್ನು ಕೂಡ ಮಾತನಾಡಿಸುವ. ಇನ್ನೊಬ್ಬರದ್ದು ಸ್ಟೋರಿ ಇದೆ ಏನಂತಂದ್ರೆ, ಊಟ ಮಾಡಿ ಹಿಂದ್ಗಡೆಯ ಬಾಗಿಲಲ್ಲಿ ಕೈ ತೊಳೆಯಕ್ಕೆ ಅಂತ ಬಂದಾಗ ಹಿಂದ್ಗಡೆ ನಾಯಿ ಹೇಗೆ ನಿಂತಿರ್ತದೋ ಹಾಗೆ ಚಿರತೆ ನಿಂತಿತ್ತು. ಅವ್ರ ಹತ್ರನೂ ಕೂಡ ಮಾತನಾಡಿಸುವ. ಎಸ್, ಇದು ಈ ಮನೆಯವರು ಆನಂದ್ ಶೆಟ್ಟಿ ಅವರ ಮನೆಯ ಪರಿಸ್ಥಿತಿ. ಇಲ್ಲಿ ನೋಡಿ, ಬೋನ್ ಇಟ್ಟಿದ್ದಾರೆ. ಇದು ಚಿರತೆಯನ್ನ ಬೇಟೆಯಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ಅಥವಾ ಚಿರತೆಯನ್ನ ಸೆರೆ ಹಿಡಿಬೇಕು ಅನ್ನುವಂಥ ಕಾರಣಕ್ಕಾಗಿ ಬೋನನ್ನು ಇಟ್ಟಿದ್ದಾರೆ. ಚಿರತೆಯನ್ನ ಸೆರೆ ಹಿಡಿಯುವಂಥದ್ದು ಅಷ್ಟು ಸುಲಭನ ಅಥವಾ ಆಗ್ತದ ಅನ್ನುವಂಥ ನಿರೀಕ್ಷೆಯಲ್ಲೂ ಕೂಡ ಇದ್ದಾರೆ. ಒಮ್ಮೆ ಸೆರೆ ಸಿಗ್ಲಿ ಅನ್ನುವಂಥದ್ದು. ಇಲ್ಲಿ ಪಕ್ಕದ ಮನೆಯವರಿದ್ದಾರೆ. ನಮಸ್ತೆ, ಏನ್ ಹೆಸರು?
ನಮಸ್ತೆ, ವಿಠಲ್ ನಾಯ್ಕ.
ವಿಠಲ್ ನಾಯ್ಕ್. ಯಾವಾಗ ಮೊನ್ನೆ ಕೈ ತೊಳೆಯುವಾಗ ಚಿರತೆ ಇತ್ತಂತೆ?
ಮೂರದು 11 ಪತ್ತೆ ಮುಕ್ಕಾಲಕ್ಕೆ ನಾ ಕೈದ ಪರ ಬರ್ಪುನ ಅಡೆಗ್ ತಾರದ ಮೊದಲು ಅವು ಅರೆಕಾಲ ಮಲ ತಾರದ ಮೊದಲು ಕೈದ ಕರಪ್ನ ಒಂಜಿ ಮೂಜಿ ವಾರ ದುಂಬು ತ್ವರೆಕಿನ ಐದು ಒಂಜಿ ರಡ್ಡು ವಾರ ದುಂಬು ಒಂಜಿ ನಾಯಿ ಕಾಣೆ ಆತನು. ಅವು ಅವೇ ಕೊಣದಿಪ್ಪೊಡು ಉಂದು ಅವೇ ಬರಿ ಕಾತ ಮೂಲೆಗೆ ಬರೋಡು ನಂದ ಅಲ್ಪರ್ದೆ ನಾಯಿ ಕೊಣದಿಪ್ಪೊಡು.
ಇದು ಇರೇ ಪೊಡಿಗೆ.
ಪೋಡಿಗೆ ಅದು ಪಾಸ್ ಇಂಚ ಪಾನ ಪೋಡಿಗೆ ಅಂದ್ ಬುಕ್ಕೊದ್ದಾಯ್ತ ಅವು ಬಲಿತ ಆತನ ಪೋಡಿಗೆ ಆತನ ಐಕ್ಲ ಪೋಡಿಗೆ ದಿಪ್ಪೊಡು.
ಇರೇಗ್ ಮಾತ್ರ ರೈಕ್ಲಾದ.
ಇಂಚಿನ ಆತು ಸ್ಪೀಡ್ ನಾಯಿ.
ಬಲ್ತನ್ನದ ಇತ್ತೆ ಜೋಕ್ಲು ಪುರಲ್ಲ ಪಿದಾಯಿ ಪೂರ ಪೋಂದಿಪ್ಪೇರು, ಪೊಡಿಗೆ ಆಪುಜದ?
ಜೋಕ್ಲು ಪೋಡಿಗೆ ಅಂದ್ರೆ ಜೋಕ್ಲೆಗ್ ಎಂಕ್ಲೆಗ್ಲ ಪೋಡಿಗೆ ಆಪುಂಡು. ಇದನ್ನು ಇಜ್ಜಿನ ಒಂಜಿ 10 ಗಂಟೆ 11 ಗಂಟೆ ರಾತ್ರಿ ತೋಟ ಹೋಗ್ಬ ಐದಕ್ಕೊಂತೆ ಚೂರು.
ಕಮ್ಮಿ ಆದ. ಇಂಜಿನ ಇತ್ತೆ ಇತ್ತೆ ತೋರ್ದು ಉಂಟವರು.
ಇತ್ತೆ ಒರಿ ಹೋಪುಜಿ ತೋಟಗು.
ಒರಿ ಹೋಪುಜಾರ? ಹಾ, ಬೊಕ ಪೊಡಿಗೆ ಆತಂಡು ಅತ್. ಇತ್ತೆ ನೀನು ಪಂಡು ಪಂಡು ಸಾಕಾಯ್ಜ?
ದಾಯ್ತ ಮೈನ್.
ಅಮ್ಮ, ಏತಾಂಡು ಕೋರಿ?
ಕೋರಿ ರಡ್ಡ್ ಮೂಜಿ ಕೋರಿ ಕೊಂಡುಂಡು. ಬೊಕ್ಕ ಎಂಕ್ಲೆಗಿತ್ತೆ ಬಾರಿ ಪೋಡಿಗೆ ಪಂಡ ಕೈಕಂಜಿಲೆಲ್ಲ ಪತ್ತುಂಡ ಅಂದ್ ಪೋಡಿಗೆ ಪಂಡ ಕೈತಲಡೆ ಉಂಡತೆ. ಅಂಚ ಬೊಕ್ಕ ಅಂದೆನ ಬೋನ್ ಪಂಡುದು ಎಂಕ್ಲೆ ದೀನ ಒಂಜಿ ಬಾರಿ ಉಪಕಾರ ಅಂದ್ ಪನೊಲಿ. ಪಂಡ ಐಕೊರ ಬೂರಡಂದ್ ಅವ್ಲ ಒಂಜಿ ಎಂಕ್ಲೆ ಸಾಧನೆ. ಅಂಚಾದಿತ್ತಲೆ ಆತ ಮಲ್ಲ ಕೋರಿಲ್ನ ಇತ್ತೆ ಕಟ್ಟುದ ಎಂಕುಲು ಆಸೆ ಅಂದ್ ಆತ.
ಮಲ್ಲ ಕೋರಿ ಆಟದ. ಆಫರ್ ಆಫರ್ ಚಿರತೆಗೆ ಆಫರ್ ಮಲ್ಲ ಕೋರಿದ.
ಪಂಡ ಬೂರೊಡು ಉಂದು ಪಂಡ ಆತ ಉಪದ್ರ ಕೊರ್ಪುಂಡತೆ ನೆಟೆ. ಅಂಚಾದ್ ಏನ್ ಕಟ್ಟುದ ಎಂಕುಲು. ಅಂಚ ಒಂಜಿ ದಿನ ಅವೇ ಆ ಮಲ್ಲ ಕೋರಿನ ಕೊಂಡ ರಡ್ಡ್ ದಿನ ಬುಡ್ದು ಕುಡಲ ಬತ್ತದು ಯಾನ್ ಬಾಕಿಲ್ ದೆತ್ತ್ ತೂನಗ ಮುಲ್ಪಡ್ದು ಉಂದು ಮಲ್ತುದು ಪೋತುಂಡು ಕೋರ್ಲೆನ್ ರಾಪಾದ್.
ಕೋರ್ಲೆನ್ ರಾಪಾದ್.
ಅಂದ್ ಪೋತುಂಡು. ಪಂಡ ಯಾನ್ ಮೂಲು ಲೈಟ್ ಪಾಡ್ದಿತ್ತತೆ, ಲೈಟ್ ಪಾಡ್ದಿತ್ತುಂಡಲ ಬರ್ಪುಂಡು ಚಿರತೆ ಬರ್ಪುಂಡು. ಮುಲ್ಪದ ಲೈಟ್ ಪಾಡ್ದಿಪ್ಪು ಎಂಕುಲು. ಇತ್ತೆ ಬೋನು ದೀನೆಡ್ದು ಬೊಕ್ಕ ಮಾತ್ರ ಲೈಟ್ ಪಾಡ್ದಿಜಿ.
ಲೈಟ್ ಪಾಡ್ದಿಜಿ.
ಪಾಡ್ದಿಜಿ. ಐದು ಲೈಟ್ ಪಾಡೊಂದಿತ್ತುಂಡಲ ಅವು ಬತ್ತುಂಡು.
ಇತ್ತೆ ಲೈಟ್ ಇಜ್ಜಂದೆ ಬರ್ಪುಜ?
ಮುಮ್ಮ ಏರೆ ಗೊತ್ತು ಅವೇ. ಅಂಚ.
ಬಲ್ಲೆನ ಒಂದು ಈಗ ಅರಣ್ಯ ಇಲಾಖೆಗೆ ಯಾರು ಹೇಳಿದ್ರು?
ಅರಣ್ಯ ಇಲಾಖೆಗೆ ಇಲ್ಲಿ ಬಾಲಕೃಷ್ಣ ನಾಯ್ಕ ಅಂತಿದ್ದಾರೆ, ಅವರು ಹೇಳಿದರು. ಅವರು ಮತ್ತೆ ಫಾರೆಸ್ಟ್ ಆಫೀಸರ್ ಎಲ್ಲ ಫೋನ್ ಮಾಡಿ ಆಮೇಲೆ ಇಮಿಡಿಯೇಟ್ ಅವರು ಇಲ್ಲಿಗೆ ಇದು ಬೇರೆ ಒಂದು ಕಡೆ ಇದ್ದ ಬೋನನ್ನು ಇಲ್ಲಿಗೆ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ
ಈಗ ಎಷ್ಟು ದಿನ ಇಡ್ತಾರಂತೆ?
ಎಷ್ಟು ದಿನ ಅಂತ ಹೇಳಲಿಲ್ಲ.
ಇಡ್ತಾರೆ ಅಂತ. ಮತ್ತೆ ನೀವೇ ಬೇಕಾದ್ರೆ ಬೇರೆ ಕಡೆ ಎಲ್ಲಾದ್ರೂ ಶಿಫ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಬೇಕಾದಲ್ಲಿ.
ಬೇಕಾದ್ರೆ ಬೇರೆ ಎಲ್ಲಿಯಾದ್ರೂ ಇದು ಬರ್ತದೆ ಅಂತ.
ಜಾಸ್ತಿ ಒಂದು ಕಡೆ ಬರ್ತದೆ ಅಂತ ಇದ್ರೆ 10 ಏರಿಯಾದಲ್ಲಿ ನೀವು ಇದು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಅಲ್ಲಿಗೆ ಶಿಫ್ಟ್ ಮಾಡಿ.
ಹೌದು.
ಭಯ ಆಗ್ತಾ ಇದೆಯಾ?
ಪೋಡಿಗೆ ಆಪುಂಡು ಪಂಡ ಜೋಕುಲು ಎಲ್ಲಿ ಪುನಗ ಅಂಚಿಂಚಿ ಪೋನಾಗ ಅವನ ಪಗೆಲ್ಲೆಲ್ಲ ಅಟ್ಯಾಕ್ ಮಲ್ಪಂದ ನೆಂಚ ಪನ್ಪುಣ. ಪಂಡ ಎಲ್ಲಿಲ್ಲ ಜೋಕುಲು ಪೂರ ಸಾಲೆ ಸಾಲೆ ನಡತದೆ ಪೋಪುನ ಗಾಡಿ ಇಜ್ಜಿ. ಐತ ಬಗ್ಗೆ ಮುಲ್ಪ ಎಂಕ್ಲು ಐನ್ ಗಮನ ಎಂಕ್ಲು ಎಂಕ್ಲಾತಿಗೆ ಬೇಲೆ ಗೋಪ ಎಂಕ್ಲೆಗ್ ಜೋಕುಲು ಬತ್ತಿ ಹೋಕಣೆ ಇಲ್ಲ ಬತ್ತಿ ಹೋಕಣೆ ಗೊತ್ತಾತೆ ಎಂಚಿನ ಅಂದು. ಅಂಚ ಅವನಕ್ ಬೂರ್ದು ಗೂಡುಗು ಬೂರ್ದು ಕೊನೆಯರ್ನಂಡ ಎಂಕ್ಲೆ ಒಂಜಿ ಧೈರ್ಯ ಆಪುಂಡು, ಆರಾಮ ನಡಪೊಲಿ ಸಾದಿ ನಡಪೊಲಿ ಆಪುಂಡು ಅಂಚ. ಸೀಟ್ ಲೈಟ್ಲ ಇಜ್ಜಿ ನಟ ಸಾದಿ ಉದ್ದೋಗು ಪಂಡ ಎಂಕ್ಲೆ
ಒಂಜಿ ಶೀಟ್ ಲೈಟ್ ಆಂಡಲ ಮುಲ್ಪ ಒಂಜಿ ಪಾಡ್ದೇರ್ನ ಒಂಜಿ ಮಸ್ತ್ ಉಪಕಾರ ಇತ್ತು.
ಓ ಪಂಚಾಯತ್ ನಮ್ಮದು?
ಮೇಳಂತ ಬೆಟ್ಟು ಪಂಚಾಯತ್.
ಇತ್ತೆ ಚಿರತೆ ಬರ್ಪುಣೆಕ್ ನಿಕ್ಲ್ ಕಂಪ್ಲೇಂಟ್ ಪೂರ ಮಲ್ದಾರ?
ಅಂದ್ ಮಲ್ತ ಕಂಪ್ಲೇಂಟ್ ಮಲ್ತ ಅವೇ ಫಾರೆಸ್ಟ್ ದಾಕ್ಲು ಪೂರ ಪಂಡದ ಪೂರ ಬರೆದು ಕೊಡ್ತದ ಫೋನ್ ಮಲ್ತದ ಅಕ್ಲು ಬತ್ತೇರತೆ ಇಂದು ದೀತೇರತೆ.
ಪಂದಾತ.
ಎಂಕ್ಲೆಂದ ನೆಟ ಮಾಂತೆರೆಗ್ಲ ಉಪದ್ರವ ಉಂಡು ಆಯ್ತಾ.
ಒಂಜಿ ಅಂದಾಜು ಏತ್ ಕೋರಿ ಪೋದಿಪ್ಪು ಮಾತೆರ್ನ ಸೇರ್ದು?
ಕೋರಿ ಪತಿ 20-25 ಇಂಚ ಪೋದಿಪ್ಪು. ಒರಿ ಒರಿನ ಒಂಜಿ ಇಲ್ಲ ರಡ್ಡ್ ಮೂಜಿ ಮೂಜಿ ಇಂಚ ಪೋಪುಂಡು. ಅಲ್ಪ ಒಂಜಿ ಮೂಜಿ ನಾಲ್ ಪೋತುಂಡು ಮುರಾಣಿ ಬೆರಿ ಬೆರಿ ಪೋಂಡು ಅಂಚ.
ಬೊಕ ನಾಯಿ?
ನಾಯಿ ಅಲ್ಲ ಒಂಬೆರ್ನ ಒಂಜಿ ನಾಯಿ ಪೋಂಡು ಅಲ್ಪ.
ಬೊಕ್ಕ ಅಲ್ಲಿ ಅಲ್ಪದ ಬಟರ್ ನಕಲ್ನ ನಾಯಿ ಪೂರ ಮಾತ ಸುಮಾರು ನಾಯಿ ಮಾತ ಕೊಂಡುಂಡು.
ಅಲ್ಪ ಒಂಜಿ ಸೆಟ್ನಕಲ್ನ ಇಲ್ಲ ಪತ್ತದು ಬುಡ್ದು ಪೋತುಂಡು ಅವು ಪಂಡ ಐಕ್ ಸರಿ ಕೊಣಾರ ತಿಕ್ಕಿಜಿ ಅಂಚ ಬುಡ್ದು ಪೋತುಂಡು ಪೆಟ್ಟಾದ.
ಮೂಜಿ ನಾಯಿ ಕೊಂಡುಂಡು ಮುಲ್ಪಡ್ದೆ.
ಅಂಚ.
ಒಂಜೇ ಇಲ್ಲಲ್ಲರ್ದು ಮೂಜಿ ನಾಯಿ ಕೊಂಡುಂಡು.
ಎಂಕ್ಲೆ ಪೋಡಿಗೆ ಎಂಜಿನ ಪಂಡ ಪಗೆಲ್ಡ್ ಒಂಜಿ ಪೋನಾಗ ಪುದೆಲ್ದ ಬರಿಟ್ ಮೀನು ಕುಳ್ದಿತ್ತುಂಡ ಜೋಕುಲು ಎಲ್ಲಿ ಎಲ್ಲಿ ಪಿಟ್ಟೆ ಜೋಕುಲು ಪೋನಾಗ ಸಾದಿರ ಆಕ್ಲೆ ಜೋಕುಲೇ ಗೊತ್ತಾಪುಂಡ ನಾಯ ಬಿಳಿಯ ಎಂಜಿನ ಅಕ್ಲೆ ಗೊತ್ತಿಪ್ಪುಜಿ. ಅಂಚ ಅವಲನ್ನ ಅಟ್ಯಾಕ್ ಮಲ್ತಂಡ ಅಲ್ಲಿ ಮೇಲೆ ಲಾಗಿಂದಾಂಡ ಪೂರ ಪೋಡಿಗೆ ಅತ್ತೆ.
ಇದು ಸ್ಥಳೀಯರ ಆತಂಕ. ಒಂದು ವೇಳೆ ಇಲ್ಲಿರ್ತಕ್ಕಂಥ ಚಿರತೆ ನಮ್ಮ ಮಕ್ಕಳ ಮೇಲೆ ಅಟ್ಯಾಕ್ ಮಾಡಿದ್ರೆ ಏನ್ ಮಾಡೋದು? ರಾತ್ರಿ ಬಂದು ನಮ್ಮ ದನಗಳನ್ನ ಕೊಂಡೊಯ್ದ್ರೆ ಏನ್ ಮಾಡೋದು? ಇಂತಹದೊಂದು ಆತಂಕದಲ್ಲಿದ್ದಾರೆ. ಅದಕ್ಕೆ ಆ ಆತಂಕವನ್ನ ದೂರ ಮಾಡೋದಕ್ಕೆ ಮತ್ತೆ ನಾವು ನಿಮಗೆ ತೋರಿಸಿ ಚಿರತೆಗೊಂದು ಆಫರ್ ಕೊಟ್ಟಿದ್ದಾರೆ. ಪಂಚೇಶ್ ತೋರಿಸಿ ಚಿರತೆ ಆಫರ್. ಚಿರತೆ ಬಿದ್ರೂ ಕೂಡ ಲಾಸ್ ಇಲ್ಲ, ಯಾಕೆಂತಂದ್ರೆ ಚಿರತೆಗೆ ಕಡಕ್ನಾಥ್ ಕೋಳಿಯನ್ನ ಆಫರ್ ಕೊಟ್ಟಿದ್ದಾರೆ ನೋಡಿ. ಕಡಕ್ನಾಥ್ ಕೋಳಿ ಇಟ್ಟಿದ್ದಾರೆ. ಆ ಕೋಳಿಯನ್ನ ಅಲ್ಲಿ ಇಟ್ಟು ಇದಕ್ಕೆ ಅಟ್ಯಾಕ್ ಮಾಡ್ಲಿಕ್ಕೆ ಚಿರತೆ ಬರ್ಬೋದು ಅನ್ನುವಂಥ ನಿರೀಕ್ಷೆಯಲ್ಲಿದ್ದಾರೆ. ಆ ನಿರೀಕ್ಷೆಯಲ್ಲಿ ಇದ್ದು ಒಮ್ಮೆ ಚಿರತೆ ಬೀಳಿ ಇದಕ್ಕೆ ಅನ್ನುವಂಥದ್ದು ಇವರ ನಿರೀಕ್ಷೆ. ಒಟ್ಟಿನಲ್ಲಿ ಈ ಚಿರತೆ ಈ ಬೋನಿಗೆ ಬೀಳುತ್ತಾ, ಬೀಳೋದಾದ್ರೆ ಯಾವಾಗ ಬೀಳುತ್ತೆ, ಈ ಜನರ ಆತಂಕ ಯಾವಾಗ ದೂರ ಆಗತ್ತೆ ಅನ್ನುವಂಥದ್ದು ನಿಜಕ್ಕೂ ಒಂದು ಕುತೂಹಲ. ಮತ್ತೊಂದು ಕಡೆ ಚಿರತೆಯನ್ನ ಆದಷ್ಟು ಬೇಗ ಸೆರೆ ಹಿಡಿಬೇಕು, ಈ ಜನರ ಈ ಊರಿನವರ ಆತಂಕ ದೂರ ಆಗಬೇಕು ಅಂತ ಹೇಳ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದೀವಿ. ಪಂಚೇಶ್ ಚಾರ್ಮರ್ ಜೊತೆಗೆ ದಾಮೋದರ್ ದೊಂಡೋಲೆ, ಸುದ್ದಿ ನ್ಯೂಸ್, ಮೇಲಂತ ಬೆಟ್ಟು.